ಹೆಲೋ ಎವ್ರಿವನ್, ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. I think ಈ ವಿಡಿಯೋ ಬಂದು ನಿಮಗೆ ಲೇಟಾಗಿ ರೀಚ್ ಆಗುತ್ತೆ ಅಂತ ನನಗನ್ಸುತ್ತೆ. ಇನ್ನು ಈ ವಿಡಿಯೋ ಅಂದ್ಬಿಟ್ಟು ಗುರುವಾರ ಅಂತ ಕೊಟ್ಟಿರುತ್ತೆ, ಯಾಕಂದರೆ ಎಲ್ಲರ ಮನೆ ಹಬ್ಬನೂ ಕಾಮನ್ ಆಗಿ ಗುರುವಾರನೇ ಶುರುವಾಗುತ್ತೆ. ಹಬ್ಬ ಅಂದರೆ ಪ್ರಿಪ್ರೇಷನ್ಸ್ ಅಂತ ಹೇಳ್ಬೋದು. ಇನ್ನು ನನ್ನ ರೊಟೀನ್ ಬಂದ್ಬಿಟ್ಟು ಫೋರ್ ಓ ಕ್ಲಾಕ್ಗೆ ಶುರುವಾಯಿತು ಗುರುವಾರ. ಗುರುವಾರ ನನ್ನ ಹಸ್ಬೆಂಡು ಹೂ ತರಕ್ಕೆ ಅಂದ್ಬಿಟ್ಟು ಹೊರಟರು. ಫೋರ್ ಓ ಕ್ಲಾಕ್ಗೆ ಎದ್ದು ಸ್ನಾನ ಮಾಡಿ ಹೋದರು. ಸೊ ನಾನು ರೊಟೀನ್ ನಾವು ಶುರು ಮಾಡಿಕೊಂಡೆ, ಮಕ್ಳಿಗೆ ಟಿಫನ್ ರೆಡಿ ಮಾಡಿ ಅವ್ರನ್ನೂ ಕಳಿಸಿ, ಅದಾದ ನಂತರ ನನ್ನ ಮಾಮೂಲಿ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಸ್ವಚ್ಛ ಮಾಡಿದೆ. ಮಧ್ಯಾಹ್ನ ಊಟ ಅದೆಲ್ಲ ಮುಗಿಸೋ ಅಷ್ಟ್ರಲ್ಲಿ ಮಧ್ಯಾಹ್ನ ಒಂದು ತ್ರೀ ಓ ಕ್ಲಾಕ್ ಆಗೋಯಿತು. ಸೊ ಅಷ್ಟರಲ್ಲಿ ಅಮ್ಮನೂ ಬಂದರು. ಸ್ವಲ್ಪ ನೆಮ್ಮದಿ ಆಯಿತು ನಂಗೆ, ಅರ್ಧ ತಲೆನೋವು ಅಲ್ಲೇ ಹೋಯ್ತಪ್ಪ. ನನ್ನ ಅಮ್ಮ ಬಂದುಬಿಟ್ರೆ ನನಗೆ ಫುಲ್ ಕೆಲಸ ಅವರೇ ಮಾಡಿಕೊಡ್ತಾರೆ. ಆಲ್ಮೋಸ್ಟ್ ಕೆಲಸಗಳು ದೊಡ್ಡ ರಿಸ್ಕ್ ಇರೋವಂಥ ಕೆಲಸ ಅಂದರೆ ದೊಡ್ಡ ದೊಡ್ಡ ಕೆಲಸ ಎಲ್ಲ ಅವರೇ ಮಾಡ್ತಾರೆ. ಮತ್ತು ಯಾವ ಥರ ಸಜೆಸ್ಟ್ ಮಾಡ್ತಾರೆ ನನಗೆ ಏನು ಮಾಡಬೇಕು ಅಂದ್ಬಿಟ್ಟು. ನಾನೇನಾದರೂ ಮಿಸ್ ಮಾಡ್ಕೊಂಡಿದ್ರು ಅಮ್ಮನೇ ನೆನಪಿಸ್ಕೊಂಡು ಮಾಡ್ತಾರೆ. ಅವರೊಂಥರ ನನಗೆ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಎಲ್ಲರ ಮನೇಲಿ ಅಮ್ಮಂದಿರು ಹಂಗೇನೆ, ನಮ್ಮಮ್ಮನೂ ಸ್ವಲ್ಪ ಹಂಗೇನೆ. ಅಮ್ಮ ಬಂದು ಒಬ್ಬಟ್ಟಿಗೆ ಮತ್ತು ಪ್ರಸಾದಕ್ಕೆ ಏನೇನು ಬೇಕೋ ಅದೆಲ್ಲ ಮುಂಚೆನೇ ಪ್ರಿಪೇರ್ ಮಾಡ್ಕೊತಾ ಇದ್ದರು. ಅಮ್ಮ ಪ್ರಸಾದಕ್ಕೆ ಮತ್ತು ಒಬ್ಬಟ್ಟಿಗೆ ಅದೆಲ್ಲ ಏನು ಬೇಕೋ ಅದನ್ನು ಮುಂಚೆನೇ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊತಾ ಇದ್ದರು. ಸೊ ನಾನು ಅವ್ರಿಗೆ ಏನೇನು ಬೇಕಂತ ಎಲ್ಲ ಕೊಟ್ಬಿಟ್ಟು ನನ್ನ ಕೆಲಸನ ನಾನು ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ನಾನು ಪೂಜೆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಹಾಗೆ ದೇವ್ರ ಸಾಮಾನಿಗೆಲ್ಲ ಕುಂಕುಮ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಹೋದೆ ನಾನು. ಹಾಗೆ ಹಸ್ಬೆಂಡ್ ಎಲ್ಲನೂ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಪ್ರಿಪೇರ್ ಆಗ್ತಿದ್ರು ಮೆಂಟಲ್ಲಿ, ಅಂದರೆ ವೀಡಿಯೋಸ್ ಎಲ್ಲ ನೋಡಿ ಏನೋ ಟ್ರೈ ಮಾಡ್ತಿದ್ರು. ಸೊ ಫೈನಲಿ ನಾನು ಅಂದ್ಕೊಂಡಿದ್ದಿದ್ದು ನಾನು ವೀಳ್ಯದೆಲೆಯಲ್ಲಿ ಈ ಸಲ ಡೆಕೋರೇಷನ್ ಮಾಡೋಣ ಅಂತ. ಸೊ ಹಾಗೆ ಅದೇ ಕನ್ಫರ್ಮ್ ಆಯಿತು. ವೀಳ್ಯದೆಲೆ ತುಂಬ ತಗೊಬಂದಿದ್ರು, ಇನ್ನೂ ಮಿಕ್ತು ಕೂಡ. ಅದನ್ನೇ ಯೂಸ್ ಮಾಡ್ಕೊಂಡು ಅವ್ರು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಿದ್ರು ಎಫರ್ಟ್ ಹಾಕ್ಬಿಟ್ಟು. ಅದ್ರ ಜೊತೆಗೆ ಅವ್ರ ಫ್ರೆಂಡ್ಸ್ ಕೂಡ ಕೈ ಜೋಡಿಸ್ರು, ಅದು ನಂಗೆ ತುಂಬ ಖುಷಿ ಆಯಿತು. ಅವ್ರು ಯಾವಾಗಲೂ ಅಷ್ಟೇ ನಮಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿರ್ತಾರೆ. ಫ್ರೆಂಡ್ಸ್ಗಳು ಇರ್ತಾರಲ್ಲ, ಅವ್ರ ಹಸ್ಬೆಂಡ್ ಫ್ರೆಂಡ್ಸು, ಅವರು ಹಬ್ಬದ ದಿನ ಮತ್ತು ಈ ಥರ ಏನಾದರೂ ಫಂಕ್ಷನ್ ಇದ್ದರೆ ಮುಂಚೆನೇ ಬಂದು ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾರೆ. ಇನ್ನು ಫ್ರೆಂಡ್ಸ್, ನಾನು ಕೂಡ ಡೆಕೋರೇಷನ್ಗೆ ಅಂದ್ಬಿಟ್ಟು ಅದು ಇದು ಡೆಕೋರೇಟಿವ್ ಐಟಮ್ನ ತರಿಸ್ಕೊಂಡಿದ್ದೆ ಫ್ಲಿಪ್ಕಾರ್ಟ್ ಅಮೆಜಾನಿಂದ. ಅದನ್ನೆಲ್ಲ ಅನ್ಪ್ಯಾಕ್ ಮಾಡಿ ಅದನ್ನು ಸ್ವಲ್ಪ ಶುದ್ಧ ಮಾಡಿ, ಅದಾದಮೇಲೆ ನಾನು ಗಂಜಲೆಲ್ಲ ಹಾಕೊಂಡು ಶುದ್ಧ ಮಾಡ್ಕೊತೀನಿ. ಹಾಗೆ ನಾನು ಇದೆಲ್ಲ ಮಾಡಿಕೊಂಡು ಅದಾದಮೇಲೆ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೆ ನಾನು. ಇನ್ನು ಎಲ್ಲ ಸಲ ಹಬ್ಬದ ಥರನೇ ಈ ಸಲನೂ ತುಂಬ ಖುಷಿ ಖುಷಿಯಾಗಿ ಹಬ್ಬ ಶುರುವಾಯಿತು. ಒಂಥರ ಏನೋ ನೋಡೋದಕ್ಕೆ ಒಂಥರ ಒಂದು ಒಳ್ಳೆ ವೈಬು. ಮನೇಲಿ ಒಬ್ಬಳೇ ಏನಾದರೂ ಇದ್ದು ಶುರು ಮಾಡಿದ್ರೆ ಹಬ್ಬನ ಅದೊಂಥರ ಬೋರಿಂಗ್ ಅನಿಸುತ್ತೆ. ಬಟ್ ನನಗೆ ರಿಲೇಟಿವ್ಸು ಅಥವಾ ಏನಾದರೂ ಫ್ರೆಂಡ್ಸ್ ಎಲ್ಲ ಬಂದರೆ ಸ್ವಲ್ಪ ಎಕ್ಸ್ಟ್ರಾ ಎನರ್ಜಿ ಅಂತಲೇ ಹೇಳ್ಬೋದು. ಹಾಗೆ ಫ ಬರ್ತಾರೆ ಕೂಡ ಫ್ರೆಂಡ್ಸು, ನಾವು ಕರೆದ್ರೆ ಇನ್ವೈಟ್ ಮಾಡಿದ್ರೆ. ಆಲ್ಮೋಸ್ಟ್ ಒಂದು ಏಯ್ಟೀನ್ ಮೆಂಬರ್ಸ್ ಏನೋ ಬಂದಿದ್ದರು ಊಟಕ್ಕೆ ಅಂದ್ಬಿಟ್ಟು. ಸೊ ನಾನು ಪ್ರತಿ ವರ್ಷ ನಾನು ಎಲ್ರಿಗೂ ಫುಡ್ನ ಪ್ರಿಪೇರ್ ಮಾಡ್ತೀನಿ ಆಗ ಅಂದ್ಕೊಂಡೆ. ನನಗೇನೋ ಒಂಥರ ನೆಮ್ಮದಿ ಸಿಗುತ್ತೆ ಅದರಲ್ಲಿ. ಯಾರಾದರೂ ಬರಬೇಕು ಮನೆಯಲ್ಲಿ, ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ ಒಂಥರ ನನಗೆ. ಅದು ಒಂಥರ ಎನರ್ಜಿ ನನಗೆ ಹಬ್ಬ ಅನ್ನೋ ಫೀಲ್ ಆಗುತ್ತೆ. ಆಲ್ಮೋಸ್ಟ್ ನಾವು ನಾಲ್ಕು ಜನನೇ ಮಾಡಿಕೊಂಡ್ರೆ ನನಗೆ ಅದು ನಿಜ ಫೀಲ್ ಆಗೋಲ್ಲ, ಹಬ್ಬ ಅಂತಲೂ ಅನಿಸಲ್ಲ, ಬೋರಿಂಗ್ ಅನಿಸುತ್ತೆ. ಹಸ್ಬೆಂಡ್ ಡೆಕೋರೇಷನ್ ಮಾಡಬೇಕಾದ್ರೆ, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡಬೇಕಾದ್ರೆ ಒಂದು ಮಿಸ್ಟೇಕ್ ಮಾಡಿದರು. ನಾನು ಅದನ್ನು ಫೈಂಡ್ ಮಾಡಿದೆ, ಬಟ್ ಅದನ್ನು ಕರೆಕ್ಟ್ ಮಾಡೋಕ್ಕಾಗಲಿಲ್ಲ, ಆಲ್ಮೋಸ್ಟ್ ಡನ್ ಆಗಿತ್ತು ಅಂತ. ಬಟ್ ನೀವೇನಾದರೂ ಫೈಂಡ್ ಮಾಡಿದ್ರೆ ಕಮೆಂಟ್ ಹಾಕಿ.
ಇನ್ನು ಈ ಒಂದಿನ ಹಬ್ಬಕ್ಕೆ ಎಲ್ಲ ಹೆಣ್ಮಕ್ಳು ಒಂದು ತಿಂಗಳಿಂದನೇ ಶುರು ಮಾಡ್ಕೊಂಡಿರ್ತಾರೆ, ಹಬ್ಬ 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 ಅಂತ ಮೈಂಡಲ್ಲಿ ಹಾಕ್ಕೊಂಡು. ಮತ್ತು ಕ್ಲೀನಿಂಗ್ ಎಲ್ಲ ಶುರು ಮಾಡ್ಕೊಂಡಿರ್ತಾರೆ. ಕ್ಲೀನಿಂಗ್ ಅಂತೂ ನಿಜವಾಗ್ಲೂ ಪಾಸಿಟಿವ್ ಅಂತಲೇ ಹೇಳ್ಬೋದು. ಮನೆ ಫುಲ್ ಕ್ಲೀನ್ ಆಗುತ್ತೆ ಅಲ್ಲ ಒಂದು ವರ್ಷಕ್ಕೆ ಒಂದು ಸಲ, ಅದು ಒಂಥರ ಖುಷಿ ಕೊಡುತ್ತೆ. ಮನೆ ಕ್ಲೀನ್ ಮಾಡೋಕ್ಕೆ ಟೈಮ್ ಇರಲ್ಲ, ಇದೆಲ್ಲ ಇರುತ್ತೆ. ಅದನ್ನೆಲ್ಲ ಒಟ್ಟಿಗೆ ಮಾಡ್ಕೊಂಡು ನಾವು ಕಂಪ್ಲೀಟ್ ಮಾಡ್ತೀವಿ ಹಬ್ಬಕ್ಕೋಸ್ಕರ. ಇಂಡೈರೆಕ್ಟಾಗಿ ಮನೆ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆ ಕ್ಲೀನಾಗಿದ್ದರೆ ಒಂಥರ ಲಕ್ಷ್ಮಿ ಬಂದು ಏನೋ ಒಲಿತಾಳೆ ಅನ್ನೋ ಒಂದು ನಂಬಿಕೆ, ಅದು ನಿಜ ಕೂಡ ಹೌದು. ಮನೆ ಕ್ಲೀನಾಗಿದ್ದರೆ ಎಲ್ಲಿ ಕ್ಲೀನಾಗಿರುತ್ತೋ ಅಲ್ಲಿ ಲಕ್ಷ್ಮಿ ನಿಜವಾಗ್ಲೂ ಬರ್ತಾರೆ.
ಇನ್ನು ಪ್ರತಿ ವರ್ಷ ನಾನು ಬೆಳಗ್ಗೆವರೆಗೂ ಮಲ್ಗೋದೇ ಇಲ್ಲ, ಫುಲ್ ಪ್ರಿಪ್ರೇಷನ್ ನೈಟೆಲ್ಲ ಪ್ರಿಪೇರ್
ಪ್ರಿಪೇರ್ ಮಾಡ್ಕೊತಾ ಇರ್ತೀನಿ. ಸ್ವಲ್ಪ ನಿಧಾನ ನಾನು ಕೆಲಸ ಮಾಡೋದು, ಪ್ರಿಪೇರ್ ಮಾಡ್ಕೊತಾ ಇರ್ತೀನಿ. ಬಟ್ ಈ ಸಲ ಬೇಗ ಮುಗ್ದೋಯ್ತಪ್ಪ ಎಲ್ಲನೂ. ಬೇಗ ಮುಗಿದು ಒನ್ ಓ ಕ್ಲಾಕ್ಗೆ ನಾನು ಮಲ್ಕೊಂಡು ತ್ರೀ ಓ ಕ್ಲಾಕ್ ಎದ್ದು ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ಶುರು ಮಾಡ್ಕೊಂಡ್ವಿ ನಾನು ಹಸ್ಬೆಂಡು. ಹ್ಞೂ
ಅವತ್ತು ತಣ್ಕಾದ್ಮೇಲೆ ಕಡಲೆಬೇಳೆ ಪಾಕಕ್ಕೆ ಬಿಸಿ ಇದೆ ಒಬ್ಬ ಫಸ್ಟು.
ಕೊಡು. ಅದು ಬಿಸಿ ಇದೆಯಾ ಇಲ್ವಾ? ಅಲ್ಲ ಬ ಪಾತ್ರೆ.
ಇದಕ್ಕೆ ಹಾಕೋತೀನಿ ಬಾ.
ನೀನು ಎಲ್ಲಿಂದ ಬಿಟ್ಟಿದ್ದೆ ಅಲ್ಲಿಂದ
ಹಾಂ, ಹಂಗೆ ಕೊಡು ಮಾಮಂಗೆ ಮತ್ತೆ ಅಪ್ಪಂಗೆ ಹಂಗೆ ಕೊಡು. ಮಾಮಂಗೆ ಅಪ್ಪಂಗೆ ಹಂಗೆ ಕೊಡು. ನೀವು ಮಾಮ ಹೆಂಗ ಆಗ್ಬೇಕಣ್ಣ? ನಾನು ಮಾಮ ಆಗ್ಬೇಕಣ್ಣ. ಹ್ಞೂ
ಅದೇ ಈ ಲಕ್ಷ್ಮಿ ಹಬ್ಬದಲ್ಲಿ ಅದೆಲ್ಲ ಹಾಕ್ತಾರ.
ಏಯ್, ಕಟ್ ಮಾಡ್ಬಿಟ್ಟು ಹಾಕ್ತಾರೆ ಕಣ.
ಆಗಲ್ಲ ಹಂಗಂತಲ್ಲ,
ತೊಟ್ಟು ಒಳಕ್ ಮಾಡ್ಬೇಕಿತ್ತು ಅಪ್ಪಿ.
ನಮಗೆ ಕಮಿಷನ್ ಎಲ್ಲ ಇಲ್ಲ.
ಮೇಕ್ ಬೈ ಮನು ಅಂತ ಹಾಕ್ಬಿಡೆ.
ಮೇಡ್ ಬೈ
ಬೇಡ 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 ಪ್ರವೀಣಣ್ಣ, ಅಲ್ಲಿ ಕೆಳಗಡೆ
ಕಾಂಟ್ಯಾಕ್ಟ್ ನಂಬರ್ ಹಾಕ್ತೇನೆ.
ಮಾಡ್ತಾರೆ ಕಣ ನಿನ್ನೆ.
ಇವಾಗ ನಿಮ್ದು ಹಾಕೋಣ.
ಏ ಅರ್ಧ ಎಲೆ ಇನ್ನೂ ಮಿಕ್ತವೆ
ಜಾಸ್ತಿ ಆಗೋಯ್ತವ್ರಿ. ಏ ಇನ್ನೇನಿಲ್ಲ, ಇನ್ನು ಪಿನ್ನಿಕ್ತಾರೆ ಮೇಲ್ಗಡೆ ಒಂದೊಂದು ಹಾಕೋಣ.
ನೋಡಲ್ಲಿ.
ಇನ್ನು ಒಂದೇ ಆಯ್ತು, ಎರಡು ದಿನ ಆಯ್ತು ಹೋಗಿ.
ಅಲ್ಲ ಬಾಸು, ಎಲ್ಲಿ ಅಣ್ಣ ಮನೆಯಲ್ಲಿ ಮಾಡಿದ್ರಿ ಇವಾಗ?
ಅಲ್ಲೇ ರಾಜಗೋಪಾಲ್ ನಗರದಲ್ಲೇ.
ಎಲ್ಲಿ ಎರಡು ದಿನದಲ್ಲೇ ನೀರು ಹಿಂಗೆ ವರ್ಕೌಟ್ ಮಾಡ್ತಾ ಐತೆ ಅಂತಂದ್ರೆ, ಅಕಸ್ಮಾತ್ ನೀವೇನಾದ್ರು ನಮ್ಮ ಥರ ಇಪ್ಪತ್ತು ಇಪ್ಪತ್ತೈದು ವರ್ಷ ಇದ್ರೆ ಹೆಂಗೆ?
ಬಾಸ್ ಥರ ಆಗ್ಬಿಟ್ಟಿದ್ದ ಆಮೇಲೆ.
ಬಾಸ್ ಥರನಾ ನಿಮ್ಮ ಥರನಾ ರೀ?
ಅಲ್ಲ ಬಾಸ, ಕರೆಕ್ಟ್ ತಾನೆ ಬಾಸು? ಹಾಂ, ಹಂಗಾರಣ ನೆಕ್ಸ್ಟ್ ಹಿಡಿಯೋಕ್ಕಲ್ಲ ನಿಮ್ಮನ್ನ.
ಯಾಕ
ನಮ್ಮ ನಮ್ಮ ರಾಜಗೋಪಾಲ್ ನೀರು ಕುಡಿತಿದ್ರ ಅಂತಂದ್ರೆ ಲಗ್ಗೆರೆ ನೀರು ಬಿಟ್ಬಿಡ್ರಿ ಇವಾಗ.
ನೀರು ಚೆನ್ನಾಗೇ ಇಲ್ಲ ಕಣ.
ಅದಕ್ಕೆ ರಾಜಗೋಪಾಲ್ ನೀರು ಬಂದ್ರಲ್ಲ ಇವಾಗ, ಕೆ ಆರ್ ಎಸ್ ಬಿಟ್ಟಿದೀವಿ ನಾವು.
ಅದೇನೋ ಚೆನ್ನಾಗಿಲ್ಲ ಅಂತ.
ರೋಂಡಕ್ಕೆ ಎಲೆ ಐತಲ್ಲ
ಇವಾಗ ಎಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರಿ ಹೇಳಿ? ಯಾವ್ಯಾವ ಸೈಡಲ್ಲಿ ರೌಂಡಕ್ಕೆ ಯಾವ್ಯಾವ ಪ್ಲೇಸಲ್ಲಿ?
ರೋಂಡಕ್ಕೆ ಇದೊಂದು ಪ್ಲೇಸು, ಸೆಂಟ್ರಲ್ ಒಂದು ಪ್ಲೇಸು, ಆ ಪ್ಲೇಸು ಅಷ್ಟೇ
ಮಾ, ಒಂದ್ ಹತ್ತು ರೌಂಡ್ ಮಾಡ್ತೀವಿ.
ಮಾಡಿ ಮಾಡಿ.
ಅಷ್ಟೇ.
ವಿಡಿಯೋ ರೆಕಾರ್ಡ್ ಆಗ್ತಿದೆ, ಕೇಳಿದ ಅದಕ್ಕೆ.
ಆಗ್ಲಿ ಬಸ್ಸು, ಯಾರು ನೋಡ್ತಾರೆ? ನಾನೇ ನೋಡ್ತೀನಿ ಫಸ್ಟು. ನಾನೇ ನಾನೇ ಲೈಕ್ ಕೊಟ್ಟಿದ್ದು ಯಾವುದೋ ಒಂದು ವಿಡಿಯೋಗೆ ಫಸ್ಟು.
ಪ್ರವೀಣಣ್ಣ ಏನು ಮಾತಾಡ್ತಾರೆ?
ನಾನು ಹೇಳಿದೆ ಅಲ್ವಾ ಬಸ್ ನಿಮಗೆ, ನಾನೇ ಫಸ್ಟು ಲೈಕ್ ಕೊಟ್ಟಿದ್ದು ಅಂತ.
ಏನು ನೀನು ಹಂಗೆ ಮಾಡ್ಬೇಕಂದ್ರೆ ಹಿಂಗೆ ಮಾಡು.
ಕಮೆಂಟು ಮಾಡೋಣ ಅಂತ ಹೋದೆ, ವಾಪಸ್ ಹಿಂದಕ್ಕೆ ಬರ್ಬಿಟ್ಟೆ.
ಹ್ಞೂ ಆಯ್ತಪ್ಪ.
ಕಮೆಂಟ್ ಮಾಡಿ ಈಚೆಗೆ
ಐ, ಹಂಗಾರೆ ಚೆನ್ನಾಗಿ ಕಾಣಿಸಲ್ಲ ಕಣ.
ಅಣ್ಣ. ಹಂಗಲ್ಲಣ್ಣ, ಓ ಅಣ್ಣ ಒಂದು ನಿಮಿಷ ತೋರಿಸ್ತೀನಿ ಟಾಟ ನಿಮಗೆ.
ಐದಲ್ಲೇ ಸಾಕು.
ಯೂಟ್ಯೂಬಲ್ಲಿ ಉಂಟು. ನಾನು ಎಷ್ಟು ನಾನು ನಾನು ನಂದು ವೀಡ್ ನಮ್ಮ ನಮ್ಮದು
ನಾನೇ ಬಿಡ್ಬೇಕಾಯ್ತದೆ.
ಸರಿ ಬಾ ಬಾ ಬಾ. ಎಲೆಗಳವೆ ಅದು ಇನ್ನೊಂದು ಐದು ಕಟ್ಟು ಮಿಕ್ಕದು.
ಅಕ್ಕ, ರೊಟ್ಟಿ ಬಾಕ್ಸ್ ಇಲ್ಲ.
ಮಾಡ್ತಾ ಇದ್ದೀನಿ ಅದನ್ನೇ.
ಬಾಕ್ಸ್ ಬೇಕಾ? ಒಳಗಡೆ ಇನ್ನೊಂದು ಬಾಕ್ಸ್ ಅದೇ.
ಹ್ಮ್ ಇಲ್ಲಿ ಹಿಂಗ್ ನೋಡು, ಚೆನ್ನಾಗಿ ಹಿಂಗ್ ಮಾಡ್ಬೋದು. ಹಾಂ, ಸಾಮಂತಿಗೆ ಹೂವು ಆಯ್ತಾ?
ಎಲ್ಲ ಇದೆ ಕಣ.
ಏನು ಹೋಗ್ಬೇಕು ನಿಂಗೆ?
ಓಕೆ ಅಣ್ಣ.
ಫಸ್ಟ್ ಮಾಡಿ, ಅಮ್ಮ ಎಷ್ಟು ಮಿಕ್ಕುತ್ತೋ ಅಷ್ಟು ಕೊಟ್ಟು ಕಳಿಸ್ಬಿಡಿ.
ಯಾರಿಗೆ?
ಅಯ್ಯೋ, ಇನ್ನು ಬೇಜನವೇ, ಅಲ್ಲಿರೋವೇ ಸಾಕು.
ನಮಗೆ ಹತ್ತತ್ರ ಮಿನಿಮಮ್ ಒಂದು ಹತ್ತು ಹತ್ತು ಕಟ್ಟ ಬಸ್ ತಂದಿರೋದು ನೀವು. ಆರು ಕಟ್ಟು, ಆರರಿಂದ ಏಳು ಯೂಸ್ ಆಗೋದು ಅಷ್ಟೇ.
ಹನ್ನೊಂದು ಕಟ್ಟು ತಂದಿ ಟೋಟಲು.
ಅಮ್ಮಮ್ಮಂದು ಯೂಸ್ ಆಗೋದು. ಅದ್ರಲ್ಲಿ ಒಂದು ಕಟ್ಟು ಇವ್ರ ಪೂಜೆಗೆ ಅನ್ಕೊಳ್ಳಿ
ನಿಂಗೆ ಯಾವ್ದು ಬೇಕೋ ಎಷ್ಟು ಬೇಕೋ ಅಷ್ಟು.
ಅಷ್ಟೇ.
ಬರ್ತೀನಿ. ಹಾಂ, ಕಿರೀಟಕ್ಕೆ ಇನ್ನೊಂದು ಇದೇ ತಂದಿದ್ದೀನಿ ಬೇರೆ, ಅದನ್ನ ಹಾಕ್ತೀನಿ. ಏನು ಹೇಳು, ಜಡೆ ಅಕ್ಕಿನ ಮತ್ತೊಂದು.
ಇದು ಒಂದು ಆಗಿದೆ.
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಲಾಸ್ಟ್ ಸಂಡೇ ಒಂದು ದೇವಸ್ಥಾನ ಇತ್ತು, ಅಟೆಂಡ್ ಮಾಡಬೇಕಿತ್ತು. ಸಂಡೇ ಆಗಿರೋದ್ರಿಂದ ನಾನು ಮತ್ತೆ ನನ್ನ ಪ್ಲಾನ್ ಮಾಡಿದ್ವಿ. ನಾವು ಯಾರು
ಅವನನ್ನ.
ಕಾಣಲ್ಲ ಒಡವೆ ಏನು.
ಹ್ಞೂ ಹಾಕರತ್ನ ಒಡವೆ ಕಾಣ್ಬೇಕೇನೆ. ಓ.
ಹ್ಞೂ,
ನೋಡು.
ಬಟ್ ಹಂಗೆ ಟೈ ಆಗ್ಬಿಡ್ತದಲ್ಲ.
ತಗೊಂಬ.
ಕಿಸ್ಬಿಡಿ ಸ್ವಲ್ಪ.
ಇಲ್ಲಿ ಇಟ್ಕೊ, ಇಲ್ಲಿ ಇಟ್ಕೊ ಬರ್ತೀನಿ. ಬರ ಬರ.
ನೋಡಿ,
ಫೋನ್ ಇಲ್ಲ ಏನದು?
ನೀವು ಸಾಂಗ್ ಹಾಕಿರ್ತೀರಾ ಎಲ್ಲ ತುಪ್ಪ ಎಲ್ಲದಕ್ಕೂ ಹಾಕಿದ್ರಪ್ಪಿ?
ಹ್ಞೂ.
ಮುಂದಗಡೆ ಎಲ್ಲದಕ್ಕೂ.
ಮಂಟಪದಿ ನಿನ್ನ ಪೂಜಿಸುವೆ, ಸುರಲೋಕದ ಪಾರಿಜಾತ ಅರ್ಪಿಸುವೆ, ಕಮಲಗಳ ನಿಂದೇ ಪೂಜಿಸುವೆ.
ಮನೆ ಎಲ್ಲ ದೀಪ ಹಚ್ಚಲ್ಲ
ಧನಲಕ್ಷ್ಮಿ ದಯ ತೋರು ಬಾಮ್ಮ ಅಮ್ಮ ಸೌಭಾಗ್ಯ.
ಹತ್ರ.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ಬಾರಮ್ಮ.
ಸರ್ವ ಇಷ್ಟ ಸುಪ್ರದಾಯಿನಿ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ನಗುವಾಗಿ ನಗವಾಗಿ ಬಾರಮ್ಮ. ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ಹ್ಞೂ.
ಹೊಸಲಿನ ಪೂಜೆ ಮಾಡಿದೆಯಮ್ಮ, ಹಸಿರು ತೋರಣ ಕಟ್ಟಿದೆಯಮ್ಮ, ಕೇಳಿರುವೆ ತಾಯೇ, ಪೂಜೆಗೆ ಕಾದಿರುವೆ.
ಹ್ಞೂ.
ಕೊಡ್ತಾರ ಗಣಪತಿ.
ಚಿತ್ರಂ ಗ್ರಾಹ ಸತ್ಯನಿಷ್ಠ ನಿನಗೆ ಸುಪ್ರದಕ್ಷಿಣೆ. ಗಣಪತ್ಯ ಗುರುವೆ ಪಾಹಿ ಮಾ. ಲೋಕನಿಂದೆ ಮತ್ತು ಮಾನಮರ್ದನ ಕದನವನು ಚಂದ್ರನಕ್ಕ ಕಾರಣ ಚಕ್ರನಂತೆ ಯದುಪತಿ ನಕ್ಕ ಲೋಕ ನಿಂದೆಗೆ ಕೋಟಿ ಬಾರಿ ಜಪಿಸಿದ ಸಂಕಷ್ಟಹರ ಗಣಪತಿ. ಸತ್ಯ ಶೋಧಕ್ಕಾಗಿ ಸುಳಿದ ಗುಹೆಯಲಿ ಕಷ್ಟಹರ ಗಣಪತಿ. ರಾಮ ಭಕ್ತ ಜಾಂಬವಂತನು ಕೃಷ್ಣ ಶಕ್ತಿ ತಿಳಿಯದೆ ದಣಿದನು, ವಿಘ್ನಕರ್ತ ಮೂಡಿ ನಲಿದನು, ಭಕ್ತ ದೇವರೊಳಗಿನ ಕದನವನು. ಕೃಷ್ಣನಲ್ಲಿ ರಾಮನ ಪ್ರದರ್ಶಿಸಿದ ಯದುಪತಿ, ಕುಣಿದ ಕಥಾತಾರಕ ಸಂಕಷ್ಟಹರ ಗಣಪತಿ. ಸೋತು ಧನ್ಯನಾದ ಭಕ್ತನು ಕೊಟ್ಟ ಮಣಿಯ ಜೊತೆಗೆ ಕನ್ಯಾಮಣಿಯನು ದೇವರನ್ನೇ ಪಡೆದಳು ರೂಪವತಿ ಜಾಂಬವತಿ. ಕನ್ಯಾಲಾಭ ನೀಡಿದ ಸಂಕಷ್ಟಹರ ಗಣಪತಿ. ಮಣಿಯ ತಂದ ಮನೆಗೆ ಮಾಧವ, ನಿಂದೆಯಿಂದ ಮುಕ್ತನಾದ ಯಾದವ. ನಿಂದು ನಲಿದ ಯದುಪತಿ, ಕೀರ್ತಿ ಲಾಭ ನೀಡಿದ ಸಂಕಷ್ಟಹರ ಗಣಪತಿ. ಸತ್ರಾಜಿತನ ಶಂಕೆ ಹರಿಯಿತು, ಕ್ಷಮೆಗೆ ಲೋಕ ಕಲ್ಯಾಣವಾಯಿತು. ಸತ್ಯಭಾಮ ದೇವಿಯ ಮದುವೆಯಾದ ಶ್ರೀಪತಿ, ವೈಕುಂಠ ಭೂಮಿ ಬೆರೆಸಿದ ಸಂಕಷ್ಟಹರ ಗಣಪತಿ. ಘಟನೆಗಳಿಗೆ ವಿಘ್ನ ಕಾರಣ, ವಿಘ್ನರಾಜನಿಂದ ಅವು ನಿವಾರಣ. ಕೃಷ್ಣ ಕಥೆಯ ಆಲಿಸೆ ನಿಂದೆಯಿಂದ ವಿಮುಕ್ತಿ ಪೊರೆವ ವ್ರತವ ಪಾಲಿಸೆ ಸಂಕಷ್ಟಹರ ಗಣಪತಿ.
नाभौ वह्निशिखाकारा ललाटे चन्द्रसन्निभा भ्रूमध्ये भास्कराकारा सर्वताराकृतिर्हृदि कृत्तिकादिभरण्यन्तनक्षत्रेश्चर्चितोदया ग्रहविद्यात्मिका ज्योतिर्ज्योतिर्विजीविका समुद्रव्योममध्यस्था समबिन्दुसमाश्रया सौभाग्यरसजीवातुः सारा सारविवेकदृक् त्रिवल्यादिसुपुष्टाङ्गा भारती दोषवर्जिते।
ಕಷ್ಟಹರ ಗಣಪತಿ, ಏಕದಂತ ನಿನಗೆ ವಂದನೆ, ವಕ್ರತುಂಡ ನಿನಗೆ ಪುಷ್ಪದರ್ಪಣೆ, ವಿಘ್ನರಾಜ ನಿನಗೆ ವಂದನೆ, ನಿತ್ಯ ವಿಜಯಿ ನಿನಗೆ ಗಂಧದರ್ಪಣೆ. ಶಾನಂ ವಸ್ವಃ ಸ್ವರಾಜಂ ನರಾಧಸಾಮಧಿಷನ್ನಃ ಪ್ರಸ್ತೋಷದುಪಕಾಸಿ ಷಟ್ಶ್ರವತ್ಸಾಮಧಿ. ಕಾಲಜ್ಞಾನಿ ನಿನಗೆ ಮಂತ್ರದರ್ಪಣೆ.
ರಾಮಚಂದ್ರ ಪೂಜಿತ ಸಾಮಗಾನ ಸುಶ್ರುತಿ ಸುರಗಣಾದಿವಂದಿತ ನಿನ್ನ ಕಿವಿಯಲ್ಲಿರಲಿ ನಮ್ಮ ಪ್ರಾರ್ಥನೆ. ರಾಘವೇಂದ್ರ ಅರ್ಚಿತ
ಈಗ ಆರಾಮಿದ್ಯಾ?
ಕಷ್ಟಹರ ಗಣಪತಿ ಈಶಪುತ್ರ ನಿನಗೆ ವಂದನೆ. ಸತ್ಯನಿಷ್ಠ ನಿನಗೆ ಸುಪ್ರದಕ್ಷಿಣೆ. ಜಯ ಜಯ ಜಗಜ್ಯೋತಿ.
ಬಡವರ ಮನೆಗೆ ದಯ ಮಾಡಮ್ಮ ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
Seven eight nine nine six
ಅಕ್ಕ, ಏನು ಮಾಡ್ತಾ ಇದ್ದೀರಾ?
ಒಬ್ಬಟ್ಟು
seven eight nine nine six seven eight nine nine six.
ಬನ್ನಿ, ತೋರಿಸಿ ಸ್ವಲ್ಪ ಒಬ್ಬಟ್ಟು ಮಾಡೋದು ಹೆಂಗೆ ಅಂತ.
ಅಮ್ಮ ನಂಬರ್ ಗೊತ್ತಾಯ್ತು, ಅಮ್ಮ ನಂಬರ್ ಗೊತ್ತಾಯ್ತು.
ತೋರಿಸಿ ತೋರಿಸಿ, ಒಬ್ಬಟ್ಟು ಹೆಂಗೆ ಮಾಡೋದು ಅಂತ.
ನಾನು ಹಿಂಗೆ ಮಾಡೋದು, ಬೇರೆಯವರೆಲ್ಲ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ಒಬ್ಬಟ್ಟನ್ನ. ನಿಮ್ಮನೇಲೂ ಹಿಂಗೇನಾ?
Seven eight two nine six
ನಮ್ಮ ಮನೇಲಿ ಈ ಥರ ಬೀಳ್ಸಲ್ಲ.
ಬೀಳ್ಸಲ್ಲ,
ಹಾಂ ಹಾಂ
seven eight two nine six six
gravity problem ನಮ್ಮ ಮನೇಲಿ ಸ್ವಲ್ಪ.
ಅಕ್ಕ ಆಯ್ತು.
ಆಯ್ತಾ? ನಮ್ಮ ಮನೆಗೆ ಗೆಸ್ಟ್ ಬರೋರಿದ್ದಾರೆ ಇವಾಗ, ಅದಕ್ಕೆ ಬಿಸಿ ಬಿಸಿ ಒಬ್ಬಟ್ಟನ್ನ ರೆಡಿ ಮಾಡ್ತಾ ಇದ್ದೀನಿ. ನಿದ್ದೆ ಬೇರೆ ಇಲ್ಲ.
ಒಬ್
ಇನ್ನ ಮಾರಿಲ್ಲ, ಬುಕ್ ಮಾಡಿಲ್ಲ.
ಹೇಗಿದೆ ಒಬ್ಬಟ್ಟು?
U N O
ಒಬ್ಬಟ್ಟು ತಿಂದಾದ್ಮೇಲೆ ಹೇಳುವೆ.
U N O.
ತಿಂದಿಲ್ವಾ?
ಒಂದು ಟೇಸ್ಟ್ ನೋಡಿದ್ದೀನಿ ಆವಾಗಲೇ.
ಬಿಸಿ ಬಿಸಿದ್ ನೋಡಿಲ್ಲ ಅಲ್ಲ?
ತಿಂದೆ.
ನಮಗೂ ಮಾಡಿ ಸ್ವಲ್ಪ ವಿಡಿಯೋನ, ನಾವು ಕಾಣಿಸ್ತೀವಿ ಸ್ವಲ್ಪ.
ಎಲ್ಲರೂ ಕಾಣೋದು.
ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮಗೆ ಮನು, ನಿಮಗೂ ಕೂಡ.
Thanks ಅಕ್ಕ, ಸೇಮ್ ಟು you.
ನೀವು ಮಾಡ್ತೀರಾ ವರಲಕ್ಷ್ಮಿ ಹಬ್ಬನ?
ನಾವು ನಾವು ತಿನ್ನಕ್ಕೆ ತಿನ್ನಕ್ಕೆ ಹೋಗ್ತೀವಿ.
ಬಾಯ್ಸೇನು ಯಾರ ಜೊತೆ?
ಕರೀತಾರಲ್ಲ ಅರ್ಶಿನ ಕುಂಕುಮಕ್ಕೆ ಮನೆಗೆ ಬಂದು.
ಹಾಂ, ನಿಮ್ಮನ್ನೂ ಕರೀತಾರಾ?
ನಮ್ಮನ್ನು ಕರೆಯಲ್ಲ, ಲೇಡೀಸ್ನ ಕರೀತಾರೆ, ಜೊತೆಗೆ ಹೋಗಿ ಊಟ ಮಾಡ್ಕೊಂಬರೋದು.
ಇದು ಟ್ರಿಕ್ಸು ಒಬ್ಬಟ್ಟು ಮಾಡೋಕ್ಕೆ. ನಮಗೆ ಒತ್ತಕ್ಕೆಲ್ಲ ಕಷ್ಟ ಆದಾಗ ಈ ಥರ ಪೇಪರ್ ಹಾಕೊಂಡು ಒತ್ತೋದು. ಪೇಪರಲ್ಲ, ಕವರ್. ಆಚೆ ಬಿಸಿಲು, ಇಲ್ಲೂ ಬಿಸಿ ಬಿಸಿ ಸೆಕೆ ಆಗ್ತಾ ಉಂಟು.
ಬರ್ತಿದ್ಯೇನೋ? ಸ್ವಿಚ್ ಆಫ್ ಆಯ್ತಾ ನಿಮ್ಮ ಫೋನು?
ಬರ್ತೀವಿ ನಾಳೆ ಮಾಡ್ಸೋಣ, ಆಯ್ತಾ? ನಾಳೆ ಮಾಡ್ಸೋಣ ಬಿಡ್ತಾರೆ. ಎಲ್ಲ ಈ ಕಡೆ. Thanks. ಮಾತಾಡ್ಬೋದಾ?
ಮಾತಾಡಿ. ಅಯ್ಯೋ,
thanks ಅಮ್ಮ, ಚೆನ್ನಾಗಿ ಮಾಡಿದ್ರೆ ಡೆಕೋರೇಷನ್ ಎಲ್ಲ. ಊಟನೂ ಚೆನ್ನಾಗಿತ್ತು.
ಡೆಕೋರೇಷನ್ ಡೆಕೋರೇಷನ್
ಊಟ ಊಟದ ಹೇಳ ಅಂತ ಡೆಕೋರೇಷನ್ ಹೇಳ್ತೀಯಾ?
ನಮ್ಗೆ ಗೊತ್ತು.
ಡೆಕೋರೇಷನ್ ನೀನೆಲ್ಲ ಮಾಡಿದ್ದಾನೋ, ಅದಕ್ಕೆ ಚೆನ್ನಾಗಿರೋದು ಅಂತ ಹೇಳ್ತಿದ್ಯಾ?
ಅಲ್ವಾ?
ಕ್ರೆಡಿಟ್ ನಮಗೂ ಇರಲಿ.
ಅವ್ರ ಕೈವಾಡ ಇದೆ,
ನೋಡಿ,
ಹೌದು, ಜಾಸ್ತಿ
ಅವ್ರ ಕೈವಾಡ ಇದೆ.
ನಮ್ದು ನೋಡಿ, ನಮ್ದು ಕ್ರಿಯೇಟ್
ಇದೆ.
ಜಾಸ್ತಿ
ನಮ್ದು ಏಯ್ ಫಸ್ಟ್ ಇವನೇ ಬೇಸು.
ನವೀನ್ ನವೀನ ನಿಂದು ಇದೆ.
ಅದು ಹೋದ ವರ್ಷದ್ದು, ಅದು ಹೋದ ವರ್ಷ ಕ್ರೆಡಿಟ್ ಕೊಡ್ಬೇಕು ಅವನಿಗೆ.
ಈ ವರ್ಷ ಸಪ್ರೇಟ್ ಕಡೆ ಮಾಡಿರೋದು.
ಕೇಳ ಅತ್ತೇನಾ, ಅದಂಗೆ ಹೇಳು.
ಏನಂತೆ?
ಸೈಕಲ್
ನಾಳೆ ಹನ್ನೊಂದರಿಂದ ಇಬ್ಬರು ಮಾಡಿಸ್ತಾ ಇದ್ದ ರೆಡಿ ಮಾಡ್ಸೋಣ, ಆಯ್ತಾ?
ಓಕೆನಾ?
ಹಾಂ.
ಸ್ಮೈಲ್ ಮಾಡು. ಗುಡ್ ಬಾಯ್ ಅಲ್ಲ.
ಬಾಯ್, ಒಂದು ರೌಂಡ್ ಹೋಗೋಣ ಆಟೋದಲ್ಲಿ, ಬರ್ತೀಯಾ?
ಕಾರಲ್ಲಿ ಒಂದು ರೌಂಡ್ ನೋಟ್ ಬಂದ ಆಗಲೇ.
ನೋಡಿ, ನಮ್ಮ ಮನೇಲಿ ಇಬ್ಬರು ಪರ್ಸನ್ ಒಂದೇ ಥರ ಊಟ ಮಾಡ್ತಾವ್ರೆ, ಫೋನ್ ನೋಡ್ತಾರೆ, ಊಟ ಮಾಡ್ತಾರೆ, ಫೋನ್. ಯಾಕೆ ತೆಗ್ದಿಟ್ಬಿಟ್ರಾ?
ಏ ಅದು ಬುಕ್ ಮಾಡಿದ್ದೀನಲ್ಲ, ಅದು ಎಲ್ಲಿ ಬರ್ತಿದೆ ಅಂತ ನೋಡಿದೆ ಅಷ್ಟೇ.
ನೋಡಿ, ಇವ್ರು ನಂತರ ಫೋನೇ ನೋಡಲ್ಲ ನನ್ನ ಮಗ, ಮುಟ್ಟೋದೇ ಇಲ್ಲ ಚಿನ್ನು.
ಅಲ್ಲಿ ನೋಡು.
ಯಪ್ಪ, ಹೆವಿ ನಾಟಕ ಆಡ್ತಾರೆ.
ಇನ್ನು ಫ್ರೆಂಡ್ಸ್, ಬೆಳಗ್ಗೆಯಿಂದ ಪೂಜೆ ಮತ್ತು ಊಟ, ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ಗೆಸ್ಟ್ ಬಂದಿದ್ದರು, ಅದೆಲ್ಲ ಕಳಿಸಿ ಅದಾದಮೇಲೆ ಸ್ವಲ್ಪನೂ ರೆಸ್ಟ್ ಮಾಡಲಿಲ್ಲ. ಮತ್ತು ಬಾಗಿಲೆಲ್ಲ ಒರೆಸಿ ಅದಾದಮೇಲೆ ಪೂಜೆ ಶುರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮತ್ತೆ ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಹಾಗೆ ಕುಂಕುಮಕ್ಕೆ ಬರೋರಿದ್ದರು ತುಂಬ ಜನ, ಹಾಗೆ ಅವ್ರನ್ನೆಲ್ಲ ಕರೆದು ಕುಂಕುಮ ಕೊಟ್ಟು ಕಳಿಸ್ಬೇಕಿತ್ತು. ಹಾಗೆ ಕುಂಕುಮಕ್ಕೆ ರೆಡಿ ಮಾಡ್ಕೊಂಡಿರಲಿಲ್ಲ, ಅದನ್ನು ಕೂಡ ರೆಡಿ ಮಾಡಿಕೊಂಡು ಕುಂಕುಮಕ್ಕೆ ಬಂದಿದ್ದವ್ರನ್ನೆಲ್ಲ ನಾನು ಹಾಗೆ ಎಲ್ಲರ ಮನೆಗೂ ಹೋಗಿ ಕುಂಕುಮ ತಗೊಂಡು ಹಾಗೆ ಫ್ರೆಂಡ್ಸ್ ಮನೆಗೂ ವಿಸಿಟ್ ಮಾಡಿ ಬಂದೆ ನಾನು. ಸೊ ಹಾಗೆ ನಮ್ಗೆ ಕೋ ಸಿಸ್ಟರ್ ಕೂಡ ಲೇಟಾಗಿ ಬಂದರು, ಅವ್ರಿಗೂ ಕುಂಕುಮ ಕೊಟ್ಟು ನಾನು ಅವ್ರ ಮನೆಗೆ ಹೋಗಿ ಅದಾದಮೇಲೆ ನನ್ನ ಸಿಸ್ಟರ್ ಬೇರೆ ಬಂದರು, ಅವ್ರಿಗೆ ಊಟಕ್ಕೆಲ್ಲ ಹಾಕ್ಕೊಟ್ಟು ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಲೆವೆನ್ ಓ ಕ್ಲಾಕ್ ಆಯಿತು. ಸೊ ಅದಾದಮೇಲೆ ರಿಲೇಟಿವ್ಸ್ ಎಲ್ಲ ಹೊರಟರು. ಇದಾಗಿತ್ತು ಇವತ್ತಿನ ವೀಡಿಯೋಸ್ ಗಾಯ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching guys. Follow for more videos.
ಯಾಕೆ ಬೇಕು ಯಾಕೆ ಬೇಕು ಅಂತ.
ಬರ್ತಿದ್ಯಾ ಅಕ್ಕ?
ಬತ್ತೈತೆ ಬತ್ತೈತೆ. ಇಲ್ಲ, ಕೈ ತೊಳಿ.
ಕೃಷ್ಣನ್ ಬಾಯಲ್ಲಿ ಗಂಟೆ.
ಬರೋಣ. ಏ, ನಿನ್ನ ಐಸ್ ಕ್ರೀಮ್ ತಕೊಂಡ್ಲಲ್ಲ, ನನ್ನ ಸೀರೆ ತಗ್ಲಿ ಚೆಲ್ಲೆತು.
ಇದ್ರದ್ದು ಬಾಯಲ್ಲಿ ಅದೇನಾ?
ಇದು ಮಾಡವ.
ಇಲ್ಲ, ಅದು ಸಣ್ಣ ಆಗೈತೆ ಗಟ್ಟಿ.
ಹೌದಾ?
ಕುಶಾಂಕ್, ಬಾ ಈ ಕಡೆ ಬಾ, ಈ ಕಡೆ ಬಾ, ಸೈಡ್ ಬಾರೋ.
ಬೇಕಲ್ಲ.